ನಮಸ್ಕಾರ ವೀಕ್ಷಕರೇ, welcome to stocks Kannada. ಇವತ್ತಿನ ವಿಡಿಯೋದಲ್ಲಿ ಎರಡು ಡಿಫ್ರೆಂಟ್ ಸ್ಟಾಕ್ಗಳನ್ನು, ಬೇರೆ ಬೇರೆ ಕ್ಷೇತ್ರದ ಎರಡು ಡಿಫ್ರೆಂಟ್ ಸ್ಟಾಕ್ಗಳನ್ನು, ಬೇರೆ ಬೇರೆ ಬಿಸ್ನೆಸ್ ಇರತಕ್ಕಂಥ ಎರಡು ಶೇರ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹೀಗಾಗಿ ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದರೆ ಕಂಪ್ಲೀಟ್ ಒಂದು ಪರ್ಫೆಕ್ಟ್ ಮಾಹಿತಿ ಸಿಗುತ್ತೆ ಅಂತ ಹೇಳ್ತೀನಿ. ನೋಡಿ, ಮೊದಲನೇ ಸ್ಟಾಕು ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್ ಅಂತೇಳಿ. ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್ ಇವತ್ತಿನ ಶೇರ್ ಬೆಲೆ ನಾಲ್ಕುನೂರ ಎಂಬತ್ತೆಂಟಿದೆ. ನೋಡಿ, ಹದಿನಾರು ಪರ್ಸೆಂಟೇಜ್ ಅಪ್ಸೈಡ್ ಜಂಪ್ ಆಗಿಬಿಟ್ಟು ಅರವತ್ತೆಂಟು ಪಾಯಿಂಟ್ ಅಪ್ಸೈಡ್ ಜಂಪ್ ಆಗಿಬಿಟ್ಟು ನಾಲ್ಕುನೂರ ಎಂಬತ್ತೆಂಟರಲ್ಲಿ ಕ್ಲೋಸ್ ಆಗಿದೆ ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್ ಅಂತೇಳಿ. ನೋಡಿ, ಇದ್ರದ್ದು ಕೀ ಬಿಸ್ನೆಸ್ ನೋಡೋದಾದರೆ Commercial Engineers and Body Builders Company Limited is, ಅಂದರೆ Jupiter Wagons Limited is primer primarily involved in the business of manufacturing metal fabrication comprising bodies for commercial vehicles, rail freight wagons and components. So ಇದನ್ನ ಓದಿದಾಗ ನಮ್ಗೆ ತಿಳಿಯೋದೇನೆಂದರೆ, ಜುಪಿಟರ್ ವ್ಯಾಗನ್ಸ್ದು ಹೆಸರು ಹೇಳ್ದಂಗೆ ಮೇನ್ ಬಿಸ್ನೆಸ್ ಇದ್ರದ್ದು ವ್ಯಾಗನ್ಸು. ಎದಕ್ಕೆ ಈ ಬೋಗಿಗಳನ್ನು ಮಾಡ್ತಾರಲ್ಲ, ಅವನ್ನೆಲ್ಲ ರೈಲ್ವೆಗೆ ಸಂಬಂಧಪಟ್ಟಂಥ ಪ್ರಾಡಕ್ಟ್ಸ್ಗಳನ್ನು ಜಾಸ್ತಿ ಮಾಡ್ತಾ ಇದೆ. ಹೀಗಾಗಿ ಮಾರ್ಕೆಟ್ಗೆ ಮಾರ್ಕೆಟ್ನಲ್ಲಿ ಈ ಸ್ಟಾಕ್ಗೆ ಒಂದು ತುಂಬ ಡಿಮ್ಯಾಂಡ್ ಇದೆ. ಇತ್ತೀಚಿನ ದಿನಗಳಲ್ಲಿ ವ್ಯಾಗನ್ಸ್ ಮಾಡ್ತಕ್ಕಂಥ ಸ್ಟಾಕ್ಗಳಲ್ಲಿ ಇದು ಒಂದು ಪರಿಗಣನೆಗೆ ಬರುತ್ತೆ. ನೋಡಿ, ಇವ್ರದ್ದು ಮಿಷನ್ ಏನಿದೆ ಅಂದರೆ to be the finest in the mobility solution domain throughout our country, both in terms of railways and roadways. ನೋಡಿ, ರೈಲ್ವೆ ಮತ್ತು ರೋಡ್ವೇಸ್ ಎರಡರಲ್ಲೂ ಒಂದು ಹೈಯೆಸ್ಟ್ ಕಾಂಟ್ರಿಬ್ಯೂಷನ್ ಮಾಡಬೇಕು ದೇಶಕ್ಕೆ ಅಂತಿದ್ದಾರೆ. ಇವ್ರದ್ದು ಒಂದು ನೋಡಿ, ಲೀಡಿಂಗ್ ಇಂಡಿಯನ್ ಮ್ಯಾನುಫ್ಯಾಕ್ಚರರ್ ಇದಕ್ಕೆ ರೈಲ್ವೆ ಸೆಕ್ಟರ್ನಲ್ಲಿ ಮತ್ತು fastest growing empowered fully segmented facility, integrated facility ಇದೆ. ಜುಪಿಟರ್ ಗ್ರೂಪ್ದಿದು ಮೊಬಿಲಿಟಿ ಸರ್ವಿಸ್ ಪ್ರೊವೈಡರ್ ಇದೆ. Manufacture of railway freight cars, leading Indian manufacture for railway freight cars ಅಂತ ಕರೀತಾರೆ. ವ್ಯಾಗನ್ಸ್ ಮ್ಯಾನುಫ್ಯಾಕ್ಚರ್ಲಿ ಲೀಡಿಂಗ್ ಇದೆ. ಹೀಗಾಗಿ ಇದರ ಒಂದು ಬಿಸ್ನೆಸ್ ಇದೆ ಈ ಥರ. ನೋಡಿ, ಮಾರ್ಕೆಟ್ ಕ್ಯಾಪಿಟಲ್ಲು ಇಪ್ಪತ್ತು ಸಾವಿರದ ಒಂದೂರ ನಲ್ವತ್ತ್ಮೂರು ಕೋಟಿ. ಒಂದು ಮಿಡ್ ಕ್ಯಾಪ್ ಕಂಪ್ನಿ ಇದು. ಕರೆಂಟ್ ಪ್ರೈಸು ನಾಲ್ಕುನೂರ ಎಂಬತ್ತೊಂಬತ್ತಿದೆ. ಆಮೇಲೆ ಒನ್ ಇಯರ್ ಹೈ ನೋಡಿದರೆ ನಾಲ್ಕುನೂರ ತೊಂಬತ್ತೆಂಟು, ಆಲ್ಮೋಸ್ಟ್ ಆಲ್ ಅದ್ರ ಹತ್ರನೇ ಇದೆ. ಬ್ರೇಕ್ಔಟ್ ಆತಂದರೆ, ಫೈವ್ ಹಂಡ್ರೆಡ್ ಮೇಲೆ ಸಸ್ಟೈನ್ ಆತಂದರೆ ಒಳ್ಳೆ ಅಪಾರ್ಚುನಿಟಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅಂತ ಹೇಳ್ತೀನಿ. One year low hundred and twelve ಇದೆ. ಸ್ಟಾಕ್ ಪಿ ರೇಷಿಯೋ ಸಿಕ್ಸ್ಟಿ ಇದೆ. ಬುಕ್ ವ್ಯಾಲ್ಯೂ ತರ್ಟಿ ನೈನ್. ನೋಡಿ, dividend yield zero point one zero, R O E twenty seven ಇದೆ, R O C thirty one point seven ಇದೆ ಸ್ನೇಹಿತರೆ. ನೋಡಿ, ಇವ್ರದ್ದು ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡೋದಾದರೆ ನೋಡಿ, ಸೇಲ್ಸು ಕಂಟಿನ್ಯೂ ಗ್ರೋತ್ ಇದೆ. Twenty one, twenty two, twenty three, twenty four ನೋಡಿದರೆ ಸೇಲ್ಸು ನೋಡಿ ಕಂಟಿನ್ಯೂಯಸ್ ಆಗಿ ಗ್ರೋತ್ ಇದೆ. ಸೇಲ್ಸ್ ಗ್ರೋತು ತುಂಬ ಚೆನ್ನಾಗಿದೆ. ಮತ್ತು ಆಪ್ರೇಟಿಂಗ್ ಪ್ರಾಫಿಟ್ ಕೂಡ ನೋಡಿ, ಸಿಕ್ಕಾಪಟ್ಟೆ ಆಪ್ರೇಟಿಂಗ್ ಪ್ರಾಫಿಟು ಅಪ್ ಟ್ರೆಂಡ್ನಲ್ಲಿದೆ. ಹಾಗೆ ನೆಟ್ ಪ್ರಾಫಿಟನ್ನು ನೋಡೋಣ. ನೆಟ್ ಪ್ರಾಫಿಟ್ ಎಷ್ಟಿದೆ? Here is the net profit. ಇಪ್ಪತ್ತೊಂದರಲ್ಲಿ ಐವತ್ನಾಲ್ಕು ಕೋಟಿ, ಇಪ್ಪತ್ತೆರಡರಲ್ಲಿ ಐವತ್ತು ಕೋಟಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಇಪ್ಪತ್ತೈದು. ಹಾಗೆ ಲೇಟೆಸ್ಟು ಕ್ವಾರ್ಟರ್ ರಿಸಲ್ಟ್ ಅಪ್ಡೇಟ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ವರೆಗೆ ಮುನ್ನೂರ ಮೂವತ್ತ್ಮೂರು ಕೋಟಿ ನೆಟ್ ಪ್ರಾಫಿಟ್ ಆಗಿದೆ. ಸೊ ರಿಸಲ್ಟ್ಸಲ್ಲಿ ನೋಡಿದರೂ ಕೂಡ ಬೆಸ್ಟ್ ರಿಸಲ್ಟ್ಸ್ ಕೊಡ್ತಾ ಇದೆ. ಇಯರ್ ಇಯರ್ ಆನ್ ಇಯರ್ ಮತ್ತು ಹಾಗೆ ಕ್ವಾರ್ಟರ್ ಟು ಕ್ವಾರ್ಟರ್ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದೆ ಸ್ನೇಹಿತರೆ. ಇದು ಜುಪಿಟರ್ ವ್ಯಾಗನ್ಸು ಒನ್ ಇಯರ್ ಚಾರ್ಟು ಸ್ನೇಹಿತರೆ. ಒನ್ ಇಯರ್ ಚಾರ್ಟ್ನಲ್ಲಿ ನೋಡಿ, ಲೋ ಹಂಡ್ರೆಡ್ ಆ್ಯಂಡ್ ಸೆವೆನ್ ಇದೆ, ಹೈ ಫೋರ್ ನೈಂಟಿ ಏಯ್ಟ್ ಇದೆ. ಹಾಗೆ ಫೈವ್ ಇಯರ್ದು ಓಪನ್ ಮಾಡಿದ್ದೀನಿ ಡೈರೆಕ್ಟಾಗಿ ನೋಡಿ. ಏನಕ್ಕೆ ಅಂದರೆ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಐದು ವರ್ಷದ ಲೋ ಆರು ರೂಪಾಯಿ ತೊಂಬತ್ತೇಳು ಪೈಸಾ, ಹಾಗೆ ಹೈ ನಾಲ್ಕು ರೂಪಾಯಿ ನಾಲ್ಕುನೂರ ತೊಂಬತ್ತೆಂಟು. ನೋಡಿ, ಎಷ್ಟೊಂದು ರಿಟರ್ನ್ಸ್ ಕೊಟ್ಟಿದೆ ಕೇವಲ ನಾಲ್ಕು ವರ್ಷದ ನಾಲ್ಕು ವರ್ಷದ ಅವಧಿಯಲ್ಲಿ. Huge return, huge, huge, huge return, more than three thousand, four thousand percentage returns ಕೊಟ್ಟಿದೆ. ಚಾರ್ಟ್ ಕೂಡ ಅದೇ ಥರ ಇದೆ. ಐದು ವರ್ಷದ ಚಾರ್ಟ್ ನೋಡಿ, ಯಾವ ಥರ ಒಂದು ಕನ್ಸಾಲಿಡೇಷನ್ ಮೋಡ್ನಲ್ಲಿ ಇದ್ಬಿಟ್ಟು ಸುಮಾರು ಒಂದು ಎರಡು ಮೂರು ವರ್ಷದವರೆಗೆ ನಂತರ ಬ್ರೇಕೌಟ್ ಆಗಿದೆ. ಬ್ರೇಕೌಟ್ ಆಗಿಬಿಟ್ಟು ಫೋರ್ ಹಂಡ್ರೆಡ್ ಟಚ್ ಆಗಿ ಮತ್ತು ಅಲ್ಲಿಂದ ಸಸ್ಟೇನ್ ಆಗಿ ಮತ್ತು ಫೋರ್ ಹಂಡ್ರೆಡ್ ಬ್ರೇಕೌಟ್ ಮಾಡಿಬಿಟ್ಟು ಫೋರ್ ಏಯ್ಟಿ ಏಯ್ಟ್ನಲ್ಲಿ ಟ್ರೇಡ್ ಆಗ್ತಾ ಇದೆ. ಸಪೋಸ್ ಫೈವ್ ಹಂಡ್ರೆಡ್ ಏನಾದರೂ ಬ್ರೇಕೌಟ್ ಆತಂದರೆ ಮತ್ತು ಟುವರ್ಡ್ಸ್ ತೌಸಂಡ್ ಅಂತ ಹೇಳ್ಬೋದು. ಬಿಸ್ನೆಸ್ಸೇ ಆ ಥರ ಇದೆ. ರೈಲ್ವೆ ಸೆಗ್ಮೆಂಟ್ನಲ್ಲಿ ತುಂಬ ಕೆಲಸ ಮಾಡ್ತಾ ಇದೆ, ಹಾಗೆ ರೋಡ್ವೇಸ್ನಲ್ಲಿ ಕೂಡ ಕೆಲಸ ಮಾಡ್ತಾ ಇದೆ. ಇನ್ನು ಟೆನ್ ಇಯರ್ ಚಾರ್ಟ್ ನೋಡಿದ್ರು ಕೂಡ same six point nine seven low ಇದೆ, ಅದೇ twenty March two two thousand ಟ್ವೆಂಟಿಯಲ್ಲಿ. So ಆವಾಗೇ ಹೇಳಿದೆ ನಾನು, ಸೆಕ್ಟರ್ ಆಟೋಮೊಬೈಲ್ ಆ್ಯಂಡ್ ಆ್ಯನ್ಸಿಲರಿಯಲ್ಲಿ ಬರುತ್ತೆ. Industry railway wagons, purely railway wagons ಹಾಗೆ ಆ್ಯನ್ಸಿಲರಿ ಆಟೋಮೊಬೈಲ್ ಸಪ್ಲೈ ಮಾಡುತ್ತೆ, ವ್ಯಾಗನ್ಸನ್ನು ಸಪ್ಲೈ ಮಾಡುತ್ತೆ. ಮಾರ್ಕೆಟ್ ಕ್ಯಾಪಿಟಲ್ ಇಪ್ಪತ್ತು ಸಾವಿರ, small cap category. Okay, P ratio ಅದೆಲ್ಲ ಹೇಳಿದ್ದೀನಿ, ಸಿಕ್ಸ್ಟಿ ಇದೆ. ಇನ್ನು ಇದ್ರದ್ದು ಇಂಪಾರ್ಟೆಂಟ್ ನೋಡಿ, ರಿಟರ್ನ್ ಚಾರ್ಟ್ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ಹತ್ತು ವರ್ಷದ ರಿಟರ್ನು ಮೂರು ಸಾವಿರದ ಒಂದುನೂರ ಹದಿನಾಲ್ಕು ಪರ್ಸೆಂಟೇಜು, ಐದು ವರ್ಷದ ರಿಟರ್ನು ಎರಡು ಸಾವಿರದ ಏಳ್ನೂರು ಪರ್ಸೆಂಟೇಜು, ಹಾಗೆ ಎರಡು ವರ್ಷದ return almost all one thousand nine hundred percentage, ಮತ್ತು ಒನ್ ಇಯರ್ ರಿಟರ್ನ್ ಕೂಡ three fifty percentage, six month return fifty eight percentage. ಸ್ನೇಹಿತರೆ, ತುಂಬ ರಿಟರ್ನ್ಸ್ ಕೊಡ್ತಾ ಇದೆ. ಪ್ರ ಕಂಟಿನ್ಯೂಯಸ್ ಆಗಿ ರಿಟರ್ನ್ ರೇಷಿಯೋ ನೋಡೋದಾದರೆ, ನಾವು ರಿಟರ್ನ್ ಒಂದು ಪ್ಯಾರಾಗ್ರಾಫ್ ನೋಡೋದಾದರೆ ಕಂಟಿನ್ಯೂ ಅಪ್ ಟ್ರೆಂಡ್ನಲ್ಲಿದೆ. ಸೊ ಜುಪಿಟರ್ ವ್ಯಾಗನನ್ನು ನಾವು ಕನ್ಸಿಡರ್ ಮಾಡ್ಬೋದು.
Commercial engineers and body builders company ಅಂತಲೂ ಕರೀತಾರೆ ಇದಕ್ಕೆ. ವಾಸ್ ಇನ್ಕಾರ್ಪ ಅದೆಲ್ಲ ಹೇಳಿದ್ದೀನಿ. ಆ, ಈ ಇದ್ರದ್ದು ಮೇನು ಕಾನ್ಪುರದಲ್ಲಿದೆ ಆಫೀಸ್ ಕೂಡ. ಹಾಗೆ ರೈಲ್ವೆ ವ್ಯಾಗನ್ಸ್ಗೆ ಸಂಬಂಧಪಟ್ಟಂಥ ಹ್ಯೂಜ್ ವರ್ಕ್ಸು, ಬಿಸ್ನೆಸ್ಸು ಜಾಸ್ತಿ ಆಗ್ತಾ ಇದೆ. ಇದನ್ನು ಕನ್ಸಿಡರ್ ಮಾಡಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿರಿ. ಸೊ ನೆಕ್ಸ್ಟ್ ಸ್ಟಾಕ್ ಬಂದ್ಬಿಟ್ಟು ಕೆ ಸಾಲ್ವ್ಸ್ ಇಂಡಿಯಾ ಲಿಮಿಟೆಡ್ ಅಂತೇಳಿ. ಇವತ್ತಿನ ಶೇರ್ ಬೆಲೆ ಒಂದು ಸಾವಿರದ ತೊಂಬತ್ತೊಂಬತ್ತಿದೆ. ಒಂದೂವರೆ ಪರ್ಸೆಂಟ್ ಅಪ್ಸೈಡ್ ಜಂಪ್ ಆಗಿಬಿಟ್ಟು ಸಾವಿರದ ತೊಂಬತ್ತೊಂಬತ್ತರಲ್ಲಿ ಕ್ಲೋ. ಇನ್ನು ಕೆ ಸಾಲ್ವ್ಸ್ ಇಂಡಿಯಾ ಯಾವ ಒಂದು ಸೆಕ್ಟರ್ನಲ್ಲಿ ಬರುತ್ತೆ ಅಂದರೆ I T ಸೆಕ್ಟರ್ನಲ್ಲಿ ಬರುತ್ತೆ ಸ್ನೇಹಿತರೆ. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೋಡಿ, ಇದರದ್ದು ಬಿಸ್ನೆಸ್ಸು ಕೀ ಪಾಯಿಂಟ್ಸು ನೋಡೋದಾದರೆ, Ksolves India Limited incorporated in two thousand fourteen. ನೋಡಿ, ಲೇಟೆಸ್ಟ್ ಆಗಿ ಲಾಂಚ್ ಆಗಿದೆ, ಹಾಗೆ ಲಿಸ್ಟಿಂಗ್ ಕೂಡ ಲೇಟೆಸ್ಟ್ ಆಗಿ ಆಗಿದೆ. Is engaged in software development, enterprise solutions, consulting and providing I T solutions to companies across sectors such as real estate, e-commerce, finance, telecom and healthcare, etcetera. ನೋಡಿ, ಈ ಥರ ಎಲ್ಲ ಸೆಕ್ ಸೆಕ್ಟರ್ಸ್ಗೆ ರಿಯಲ್ ಎಸ್ಟೇಟು, ಕಾಮರ್ಸ್ ಇರ್ಬೋದು, ಇ ಕಾಮರ್ಸು, ಆಮೇಲೆ ಫಿನಾನ್ಸು, ಟೆಲಿಕಾಮು, ಹೆಲ್ತ್ ಕೇರು, ಇವೆಲ್ಲ ಸೆಕ್ಟರ್ಗೆ ಒಂದು I T ಸೊಲ್ಯೂಷನ್ಸನ್ನು ಪ್ರೊವೈಡ್ ಮಾಡುತ್ತೆ. ತುಂಬ ಡಿಮ್ಯಾಂಡಿಂಗ್ ಇದೆ ಇತ್ತೀಚಿನ ದಿನಗಳಲ್ಲಿ. ಕೆ ಸಾಲ್ವ್ಸ್ ಇಂಡಿಯಾ ಲಿಮಿಟೆಡು ಇತ್ತೀಚೆಗೆ ಲಿಸ್ಟಿಂಗ್ ಆಗಿದೆ ಸ್ನೇಹಿತರೆ. Ksolves curate and develop the best possible software solutions. ನೋಡಿ, ತುಂಬ ಡಿಮ್ಯಾಂಡ್ ಇರುತ್ತೆ I T. ನಾ ಹೇಳಿದೆ ನಿಮಗೆ, ಸುಮಾ ಸಾಕಷ್ಟು ಸಲ ಹೇಳ್ತಾ ಇದ್ದೀನಿ, ಈ ಮುಂದಿನ ಒಂದು ಜನ್ರೇಷನ್, ಮುಂದಿನ ಒಂದು ಫ್ಯೂಚರು ಶೇರ್ ಮಾರ್ಕೆಟಲ್ಲಿ ಅಥವಾ I T ಸೆಕ್ಟರ್ಗೆ ಸಂಬಂಧಪಟ್ಟಂಥ ಶೇರ್ಗಳಲ್ಲಿ, ಅದರಲ್ಲೂ I T ಸೊಲ್ಯೂಷನ್ಗೆ ಸಂಬಂಧಪಟ್ಟಂಥ ಶೇರ್ಗಳಿಗೆ ತುಂಬ ಡಿಮ್ಯಾಂಡ್ ಇರುತ್ತೆ, ಗ್ರೋತ್ ಇರುತ್ತೆ ಕಂಟಿನ್ಯೂಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Develop the best possible software solutions. It is servicing clients across several countries. ನೋಡಿ, ಬೇರೆ ದೇಶಗಳಲ್ಲಿ ಕೂಡ ಇದೆ. With four hundred plus in house technology experts. Ksolves is a three sixty degree software solution provider known in the industry for its expertise in big data. ನೋಡಿ, Apache Kafka, Apache NiFi, Apache Spark, Apache Cassandra, ಈ ಥರ ಎಲ್ಲ ಹೆಸರಿನಿಂದ ಒಂದು ಚಿರಪರಿಚಿತವಾಗಿದೆ ಮಾರ್ಕೆಟ್ ಇಂಡಸ್ಟ್ರಿಯಲ್ಲಿ ಇದು ಬಿಗ್ ಡೇಟಾ ಸಂಬಂಧಪಟ್ಟಂತೆ. ಡೇಟಾ ಸೈನ್ಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ಮಷಿನ್ ಲರ್ನಿಂಗು, ಈ ಥರ ಎಲ್ಲ ಸೇಲ್ಸ್ ಫೋರ್ಸು, ಡೆವಲಪ್ಮೆಂಟ್ ಆಪ್ರೇಷನ್ಸ್ ಇರ್ಬೋದು, ಜಾವಾ ನಿಮಗೆಲ್ಲ ಗೊತ್ತಿದೆ, Java, micro services, open shift, penetration testing, etcetera, ಈ ಥರ ಎಲ್ಲ ಬಿಸ್ನೆಸ್ ಇದೆ ಇದ್ರದ್ದು. ನೋಡಿ, ನಾನು ಡೈರೆಕ್ಟ್ ಇದ್ರದ್ದು ಒಂದು ಫೈವ್ ಇಯರ್ ಚಾರ್ಟ್ ಓಪನ್ ಮಾಡಿದ್ದೀನಿ. ಫೈವ್ ಇಯರ್ ಚಾರ್ಟ್ನಲ್ಲಿ ಲೋ ಮುನ್ನೂರ ಐವತ್ತಾರು ಇದೆ, ಹಾಗೆ ಹೈ ಹದಿನಾಲ್ಕು ನೂರ ಅರವತ್ತೇಳು ಇದೆ. ಆಲ್ಮೋಸ್ಟ್ ಆಲ್ ಒಂದು ತ್ರೀ ಹಂಡ್ರೆಡ್ ಪರ್ಸೆಂಟೇಜ್ ರಿಟರ್ನ್ಸ್ ಕೊಟ್ಟಿದೆ ಫೈವ್ ಇಯರ್ಸ್ನಲ್ಲಿ. ಮತ್ತು ಈ ನೋಡಿ, ಚಾರ್ಟು ತುಂಬ ಚೆನ್ನಾಗಿ ಫೋರ್ಟೀನ್ ಹಂಡ್ರೆಡ್ ಒಂದು ಬಿಗ್ ರೆಸಿಸ್ಟೆನ್ಸ್ ಇದೆ. ಇವಾಗ ಟ್ರೇಡ್ ಆಗ್ತಾ ಇರೋದು ಒಂದು ಸಾವಿರದ ಒಂದುನೂರ ಒಂದರಲ್ಲಿ. ಸೊ ಅಂಟಿಲ್ ಫೋರ್ಟೀನ್ ಹಂಡ್ರೆಡ್ವರೆಗೆ ಇದು ಮುಂದಿನ ಒಂದು ತಿಂಗಳಲ್ಲಿ ಟಚ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಪ್ಯಾಟರ್ನ್ ನೋಡಿದರೆ, ಯಾವುದು ಚಾರ್ಟ್ ಪ್ಯಾಟರ್ನ್ ನೋಡಿದರೆ ಡಬ್ಲ್ಯೂ ಪ್ಯಾಟರ್ನ್ ಫಾರ್ಮ್ ಆಗ್ತಾ ಇದೆ. ಎದರಲ್ಲಿ? ಒಂದು ಇಯರ್ಲಿ ಚಾರ್ಟ್ನಲ್ಲಿ ಸ್ನೇಹಿತರೆ. ಸೊ ಇದರ ಏನಾದರೂ ಹದಿನಾಲ್ಕು ನೂರು ಬ್ರೇಕ್ಔಟ್ ಆಗಿಬಿಟ್ಟು ಸಸ್ಟೈನ್ ಆತಂದರೆ ಬಿಗ್ ಅಪ್ಸೈ ಅಪ್ ಟ್ರೆಂಡ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಸೆಕ್ಟರ್ ಬಂದುಬಿಟ್ಟು ಇನ್ಫಾರ್ಮೇಷನ್ ಟೆಕ್ನಾಲಜಿ ಇದೆ. Industry I T software. Market capital ಕೇವಲ ಒಂದು ಸಾವಿರದ ಮುನ್ನೂರ ಎರಡು ಕೋಟಿ. ಕ್ಯಾಟಗರಿ ಸ್ಮಾಲ್ ಕ್ಯಾಪ್ ಬರುತ್ತೆ. ಮತ್ತು ಬುಕ್ ವ್ಯಾಲ್ಯೂ ಟ್ವೆಂಟಿ ಇದೆ, ಪಿ ರೇಷಿಯೋ ತರ್ಟಿ ಏಯ್ಟ್ ಇದೆ. ಓಕೆ, ಡಿವಿಡೆಂಡ್ ಈಲ್ಡು ನೋಡಿ ಚೆನ್ನಾಗಿದೆ. ಸ್ಮಾಲ್ ಕ್ಯಾಪ್ ಕಂಪ್ನಿ ಆದರೂ ಕೂಡ dividend yield one point double seven dividend ಕೊಡ್ತಾ ಇದ್ದಾರೆ. ಇನ್ನು ಇನ್ನು ರಿಟರ್ನು ಎಷ್ಟು ಕೊಟ್ಟಿದೆ ನೋಡೋಣ. ಚಾರ್ಟ್ ಇದೆ ಒಂದು. ಪರ್ಫಾರ್ಮೆನ್ಸ್ ಹೇಗಿದೆ ನೋಡಿ. ಎರಡು ವರ್ಷದ ಕೆಳಗಡೆ ಲಿಸ್ಟಿಂಗ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟಿಂಗ್ ಆಗಿರ್ತಕ್ಕಂಥ ಸ್ಟಾಕ್ ಇದು. ಎರಡು ವರ್ಷದ ರಿಟರ್ನು ಎರಡು ನೂರ ಇಪ್ಪತ್ತಾರು percentage, one year return fifty eight percentage, six month return four point five, ಈ ಥರ ಎಲ್ಲ ಇದೆ. ಒನ್ ಮಂತ್ ರಿಟರ್ನ್ ಮೈನಸ್ ಫೈವ್ನಲ್ಲಿದೆ, ಒನ್ ವೀಕ್ ಮೈನಸ್ನಲ್ಲಿದೆ, ಒನ್ ಡೇ ಪ್ಲಸ್ ಒನ್ ಇದೆ. ಇದನ್ನು ಲಾಂಗ್ ಟರ್ಮ್ಗೆ ಕನ್ಸಿಡರ್ ಮಾಡ್ಬೋದು. I T ಸೆಕ್ಟರ್ನಲ್ಲಿ ಸಾಫ್ಟ್ವೇರ್ನಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಫ್ಯೂಚರ್ ಗ್ರೋತ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Four out of five very positive financial trends, two out of five expensive, three out of five average ಅಂತಿದ್ದಾರೆ. ಮತ್ತು ಡಿವಿಡೆಂಡು ಎರಡೂವರೆ ಪರ್ಸೆಂಟೇಜ್, ನಾನು ಒಂದು ಒನ್ ಪಾಯಿಂಟ್ ಡಬಲ್ ಸೆವೆನ್ ಎರಡೂವರೆ ಲೇಟೆಸ್ಟು ಎರಡೂವರೆ ಪರ್ಸೆಂಟೇಜ್ ಡಿವಿಡೆಂಡ್ ಈಲ್ಡ್ ಇದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದರೆ promoters fifty nine percentage, F I Is one point seven five, non institution almost all forty percentage. ಹಾಗೆ ಜುಪಿಟರ್ ವ್ಯಾಗನ್ದು ನಾನು ಫೈನಾನ್ಷಿಯಲ್ ಟ್ರೆಂಡ್ಸ್ ತೋರಿಸ್ತಾ ಇದ್ದೀನಿ. Four out of five very positive, two out of five expensive, four out of five very good. One year return three thirty six. ಯಾವುದು? Jupiter wagons. P ratio sixty, dividend zero point one six, R O E twenty ಇದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿ, ತೋರಿಸಿದ್ದೆಲ್ಲ ತೋರಿಸ್ತಾ ಇದ್ದೀನಿ. Share holding patterns seventy percent promoters, two point two eight F I Is, one point seven five mutual funds, others and non institution twenty six percentage ಇದ್ದಾರೆ ಸ್ನೇಹಿತರೆ. ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್ ಮತ್ತು ಕೆ ಸಾಲ್ವ್ಸ್ ಇಂಡಿಯಾ ಲಿಮಿಟೆಡ್ ಇವೆರಡನ್ನು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿರಿ ಸ್ನೇಹಿತರೆ. I hope ನಿಮಗೆ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಮತ್ತೆ ಆಗ್ತದೆ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡಿ ಮತ್ತು don't forget to hit the like button. Thank you friends, thank you all.